Hi friends, Sudha Aradhya in Kannada ಚಾನಲ್ಗೆ ಸ್ವಾಗತ. ನಾನಿವಾಗ ಬಿಸಿಬೇಳೆ ಬಾತ್ ಪುಡಿ ಮಾಡ್ತಾಯಿದ್ದೀನಿ.
5 ಸ್ಪೂನ್ ಕಡಲೆಬೇಳೆ, 4 ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಕೊತ್ತಂಬರಿ 3 ಸ್ಪೂನು, ಚಕ್ಕೆ 3, ಲವಂಗ 4, ಅನಾನಸು 2, ಜಾಯಿಕಾಯಿ ಕಾಲು ಭಾಗ, ಮೆಣಸು 4. ಸ್ವಲ್ಪ ಫ್ರೈ ಮಾಡ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10, ಕರಿಬೇವು, ಸ್ವಲ್ಪ ಕೊಬ್ಬರಿ. ಚೆನ್ನಾಗಿ ಫ್ರೈ ಮಾಡಿ ಇದು ತಣ್ಣಗಾಗಬೇಕು. ಇದನ್ನು ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಮೀಡಿಯಮ್ ಆಗಿರಬೇಕು, ನುಣ್ಣಗೂ ಇರಬಾರ್ದು, ತರ್ತರಿಯಾಗೂ ಇರಬಾರ್ದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.